ಸಖತ್ತಾಗಿದೆ ಕಾಫಿ.
ಹ್ಮ್
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಮಾಡಿದ ಕಾಫಿ ಸಖತ್ತಾಗಿದೆ.
ತುಂಬಾ ಚೆನ್ನಾಗಿದೆ.
ನೀವು ಯಾವತ್ತಾದರೂ ನಿಮ್ಮ ಅಜ್ಜಿ ಕೈ ರುಚಿ ನೋಡಿದರೆ ಕಮೆಂಟ್ಸ್ ಹಾಕಿ. ಎಸ್ ಬ್ರೋ, ಅಜ್ಜಿ ಕೈ ರುಚಿ ಕಾಫಿ ತಿಂಡಿ ಸಖತ್ತಾಗಿರತ್ತೆ. ಕಾಫಿ ಮಾತ್ರ ಸಖತ್ತಾಗಿದೆ. ಅಜ್ಜಿ ಕೈಯಾರೆ ಕಾಫಿ ಕುಡಿಯೋಕ್ಕೆ ಅದೃಷ್ಟ ಮಾಡಿರಬೇಕು. ಸಖತ್ತಾಗಿದೆ ಕಾಫಿ. ನೀವು ಟೇಸ್ಟ್ ನೋಡ್ಬೋದು, ನಮ್ಮ ಮನೆಗೂ ಬರ್ಬೋದು. ಆ ನಮ್ಮ ಅಜ್ಜಿ ಮನೆಗೆ ಬಂದರೆ ಕಾಫಿಗೇನು ಬರಗಾಲ ಇಲ್ಲ, ಕಾಫಿ ಎಷ್ಟಾದ್ರೂ ಕುಡಿಬೋದು. ಯಾಕಂದ್ರೆ ನಮ್ಮ ಫ್ರಿಜ್ಜಲ್ಲಿ ಹತ್ತು ಲೀಟರ್. ಅಪ್ಪ, ಯಾಕೆ ಯಾಕೆ ನಮ್ಮ
ಏನ್ ಹೇಳಕ್ ಹೋಗ್ತೀಯ ಹೇಳು.
ಕೋಪ ಬರ್ತಾ ಇದೆ? ಹ್ಮ್, ಅಪ್ಪ ಏನಿಲ್ಲ, ನಾನು ಏನು ಹೇಳಲ್ಲ, ನಾನು ಕೂಡ. ನಮ್ಮ ಫ್ರಿಜ್ಜಲ್ಲಿ ಹತ್ತು ಲೀಟರ್ಗಿಂತ ಕಮ್ಮಿ ಇಲ್ಲ ಹಾಲು. ನೀವು ಯಾವಾಗಾದ್ರೂ ಬಂದ್ರೂ ಕಾಫಿ ಮಾತ್ರ ಮಿಸ್ ಇಲ್ಲ.